ಪಶು ಚಿಕಿತ್ಸಾಲಯ ಕೆಕ್ಕೆರೆಯಲ್ಲಿರುವಂತಹ ಆಸ್ಪತ್ರೆಗೆ, ಜನರಲ್ ಆಸ್ಪತ್ರೆದು ಗೇಟಿನ ಆಭರಣಗಳ ಮುಂದಿರೋ ಕಾಂಪೌಂಡಿನ ಗೇಟ್ ಬೀಗ ಹಾಕಿದ್ರು ಅಂತಂದ್ರೆ, ನಾವು ಲಸಿಕಾ ಅವಧಿ ಟೈಮಲ್ಲಿ ಅಥವಾ ಮ- ತುರ್ತು ಚಿಕಿತ್ಸೆ ಇದ್ದಾಗ ಅಥವಾ ನಮ್ಮಲ್ಲಿ ಔಷಧಿಗಳು ಸಪ್ಲೈ ಆದಾಗ ನಮ್ಮ ಡಿಪಾರ್ಟ್ಮೆಂಟ್ ವತಿಯಿಂದ ಬರುವಂಥ ವೆಹಿಕಲ್ಲು, ದ್ರವ ಸಾರಜನಕದ ವೆಹಿಕಲ್ಸು ಇವೆಲ್ಲ ಬರಲಿಕ್ಕೆ ಇನ್ ಟೈಮಲ್ಲಿ ಬರಲ್ಲ ಸರ್. ಹಾಗಾಗಿ ಆ ಗೇಟ್ ಬೀಗ ಹಾಕಿರೋದ್ರಿಂದ ಬರಲ್ಲ.
ಇಲ್ಲ, ಯಾರು ಬೀಗ ಹಾಕ್ತಾ ಇದ್ದಾರೆ ಅಂತ
ವ್ಯವಸ್ಥೆ, ದಾರಿ ವ್ಯವಸ್ಥೆನೇ ಇಲ್ಲ ಹೋಗ್ಲಿಕ್ಕೆ.
ನೋಡಿ.
ಯಾವ ರೀತಿ ಹೋಗ್ಬೇಕು?
ಅದಕ್ಕೆ ಬೇರೆ ವ್ಯವಸ್ಥೆ ಇದೆ ಸರ್, ಅದಕ್ಕೆ
ಹಾ
ಕಾಂಪೌಂಡ್
ನಡೀತದೆ ಸರ್.
ಬೇರೆ ವ್ಯವಸ್ಥೆ ಇದೆ ಅದು.
ಒಳಗಿರೋ.
ಅಲ್ಲ ಮೇಡಮ್, ಆಯ್ತು, ನಿಮ್ಮ ಅದು ಏನು ಇದೆ ರಿಕ್ವೆಷನ್ ಕೊಡಿ, ನಾನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಅಟೆಂಡ್ ಮಾಡಿ ಕಳಿಸ್ತೀನಿ.
ಏ ಸಖತ್ ಜನ ಇದ್ದಾರೆ, ಭಾಳ ಚೆನ್ನಾಗಿ ನಡೀತೈತೆ, ಭಾಳ ಚೆನ್ನಾಗಿ ನಡೀತೈತೆ.
ಹಾ, ದಯವಿಟ್ಟು ಸರ್, ಯಾಕೆಂದ್ರೆ ಇದು ಲಾಕ್ ಆಯ್ತು ಅಂತಂದ್ರೆ ಆ, ಸಾರ್ವಜನಿಕ ಆಸ್ಪತ್ರೆ ಕಾಂಪೌಂಡ್
ಆಯ್ತು ಬಿಡಿ, ಆಯ್ತು. ಅಲ್ಲ, ಸಾರ್ವಜನಿಕ
ಮಾಡಿ ಮಾಡಿ ಮಾಡಿ
ಲಾಕ್ ಆಯ್ತು ಅಂದ್ರೆ.
ಉಪಯೋಗಕ್ಕಾಗಿರೋದು ನಾವು ಮಾಡ್ಕೊಡ್ತೀವಿ,
ಮಾಡ್ತೀವಿ ಮಾಡ್ತೀವಿ
ಹಾ.
ನಮ್ದು ಲೀಗಲಾಗೆ ರೆಡಿ ಮಾಡಿಸ್ಕೊಡ್ತೀನಿ, ನಮಗೆ ಒಂದು ಕೊಡಿ ರಿಕ್ವೆಷನ್ ಏನಿದೆ.
ಹಾಗೇನೆ ಸರ್, ಇನ್ನೊಂದು ಗ್ರಾಮ ಪಂಚಾಯತಿಲಿ ನನ್ನ ರಿಕ್ವೆಷನ್ ಏನು ಅಂದ್ರೆ, ನೂತನ ಕಟ್ಟಿರೋ ಬಿಲ್ಡಿಂಗಿಗೆ ಸಿಬ್ಬಂದಿ, ಮಹಿಳಾ ಸಿಬ್ಬಂದಿಗಳು ಜಾಸ್ತಿ ಇದ್ದಾರೆ. ಮತ್ತೆ ಸಾರ್ವಜನಿಕ ಹಿತದೃಷ್ಟಿಯಿಂದ ನೀರಿನ ಅವಶ್ಯಕತೆನೂ ಇದೆ ಅಲ್ಲಿ. ಆ ನೀರಿನ ವ್ಯವಸ್ಥೆನ ಆ, ಸೌಕರ್ಯನ ಕಲ್ಪಿಸ್ಕೊಡ್ಬೇಕಾಗಿ ಗ್ರಾಮ ಸಭೆಯಲ್ಲಿ ನಾನು ರಿಕ್ವೆಷನ್ ಮಾಡ್ಕೊತಾ ಇದ್ದೀನಿ ಪಿ
ಆಯ್ತು
ಸರ್.
ಡಿ ಒ ಸಾಹೇಬ್.
ನೋಡಿ, ಅಲ್ಲಿ ಮೂರು ಜನ ಹೆಣ್ಮಕ್ಳು ವರ್ಕ್ ಮಾಡ್ತಾ ಇದ್ದಾರೆ. ಅವ್ರು ಇವತ್ತು ಅವರು ಶೌಚಾಲಯಕ್ಕೆ ಹೋಗ್ಬೇಕು ಅಂದ್ರೆ ಪಕ್ಕದ ಮನೆ ಅವಲಂಬಿಸ್ತಾ ಇದ್ದಾರೆ. ಪಿಡಿಒ ಸಾಹೇಬ್ರೆ, ಅವ್ರಿಗೆ ನೀರಾವರಿ ವ್ಯವಸ್ಥೆ ಇಲ್ಲ, ಶೌಚಾಲಯಕ್ಕೆ ಹೋಗಿ ನೀರಿಲ್ಲ ಹಾಸ್ಪಿಟ್ಲಲ್ಲಿ. ಮೂರು ಜನ ಹೆಣ್ಮಕ್ಳು ವರ್ಕ್ ಮಾಡ್ತಾ ಇದ್ದಾರೆ. ಇದು ಇಮಿಡಿಯೇಟ್ ಕ್ರಮ ತಗೊಂಡು ಅವರಿಗೆ ಬೆಳಿಗ್ಗೆನ ನಲ್ಲಿ ಹಾಕೊಟ್ಟು ಅವ್ರಿಗೆ ಹೆಣ್ಮಕ್ಳಿಗೆ ಅವಕಾಶ ಮಾಡಿಕೊಡಿ. ಮೂರು ಜನ ಇದೆ ಸರ್, ಪಕ್ಕದ ಹಾಸ್ಪಿಟ್ಲು ಪಕ್ಕದ ಮನೆಯೂ ಉಪಯೋಗಿಸ್ಕೊಂತ ಇದ್ದಾರೆ.
ಪಿ ಡಿ ಒ ಸರ್, ಇದನ್ನ ನಿಮ್ಮ ಕಡೆ ಬರುತ್ತೆ, ಅದನ್ನ ನೋಡಿ. ಇನ್ನ ದಾರಿದು ಹೇಳಿದ್ರಲ್ಲ, ಅದನ್ನ ನಾನು ಅಟೆಂಡ್ ಮಾಡ್ಕೊಡ್ತೀನಿ.
Okay sir.
Madam madam ಒಂದು ನಿಮಿಷ, ಈಗ ಈ ಸಭೆ ಮುಗಿದ್ಮೇಲೆ ಹೋಗ್ತಾ ಜಾಗ ಚೆಕ್ ಮಾಡ್ಕೊಂಡು ಹೋಗೋಣ. ಈಗ ಇವತ್ತೇನೆ ಅದನ್ನ ಚೆಕ್ ಮಾಡ್ಕೊಂಡು ಅದಕ್ಕೆ ಏನ್ ಬೇಕು ರೆಡಿ ಮಾಡ್ಸ್ಕೊಂಡು ಹೋಗೋಣ. ಉಲ್ಲಾಸ.